ತೆಂಗಿನಕಾಯಲ್ಲಿ ಹೂವು ಸಿಕ್ಕಿದ್ದು ಆವಾಗಲೇ ನನಗೆ ಫಸ್ಟ್. ಸೊ ಇವ್ರ ಪಿಕ್ಚರ್ ಹೋದಾಗ್ಲೇ ಏನಂದರೆ, ಕರ್ನಾಟಕ ಮ್ಯಾಪಲ್ಲಿ ಒಂದು ಹುಲಿ ಗರ್ಸೋದು ಇವರೇ, ನೋಡಿರ್ಬೇಕು ನೀವು ಮ್ಯಾಪ್ನ ಅಲ್ವಾ? ಅವ್ರು ಇದ್ದಿದ್ದು ಇಷ್ಟೇ, ಆದರೆ ಅವ್ರ ಕನಸು ಮಾತ್ರ ಅಷ್ಟು ಎತ್ತರಕ್ಕಿತ್ತು ಯಾವಾಗಲೂ. ಒಂದು ಇವಾಗ ಅವ್ರು ನೋಡಿದಾಗ ಅನ್ಸಿದ್ದು ಎಷ್ಟೇಕನೆ ಪೀಸ್ಫುಲ್ ಸ್ಲೀಪ್, ಆರಾಮಾಗಿ ಮಲಗಿದ್ದಾರೆ. ಬೇರೆ ಬೇರೆ ಟೈಮಲ್ಲಿ ಬಾಮ ನೋಡೋಣ. ಎಷ್ಟೇಕನೆ ಪೀಸ್ಫುಲ್ ಸ್ಲೀಪ್. ಕನಸು ಕಾಣೋದನ್ನ ಹೇಳ್ಕೊಟ್ಟೊಬ್ಬ ವ್ಯಕ್ತಿ ಅಂದರೆ ಇಷ್ಟೇ ಇದ್ರು ಅವ್ರು, ನೋಡೋಕೆ ಇಷ್ಟೇ ಇದ್ರಲ್ವಾ, ಬಟ್ ಕನಸು ಎಷ್ಟು ಎತ್ತರ ಇತ್ತು ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಇವತ್ತು is an very important part of the cinema industry to dream. ನಮಗಿಂತ ಮುಂಚೆ ಕನ್ಸ್ಕೊಂಡವ್ರು ಅವರೆಲ್ಲ, ನಾವೆಲ್ಲ ಏನಾರು ಅದೆಲ್ಲ ಆಮೇಲೆ ಬಂದಿದ್ದು. ಒಟ್ಟಲ್ಲಿ ನಮಗೆ, ನಮ್ಮ ಕುಟುಂಬಕ್ಕೆ, ಈಶ್ವರಿ ಸಂಸ್ಥೆಗೆ ತುಂಬ ಒಡನಾಟ ಇದೆ ಅವ್ರಿಗೆ. ಇವ್ರ ಮಕ್ಕಳಂಗೆ ನಾನು, ಅವ್ರು ನನ್ನ ಯಾವತ್ತೂ ಕರೀತಾ ಇದ್ದಿದ್ದು ಎನ್ನಮ್ಮ ರವಿ ಅಂತ ಕರೆಯೋರು. ಆ ಥರ ಈ ಥರ ಯಾರೂ ಕರೀತಿರಲಿಲ್ಲ ನನಗೆ, ಅವರೊಬ್ಬರು. ಈಗ ಆ ಮಾತಿಲ್ಲ ನಮಗೆ ಅಷ್ಟೇ ಇವಾಗ. ಒಟ್ಟಿನಲ್ಲಿ let him rest in peace.
Sir, recent
ನಿಮ್ಮ ಮತ್ತು ಅವರ
Dwarakish ಅವರಿಗೆ ಸರ್,
ರೀಸೆಂಟ್
ಸ್ಟ್ರಗಲಿಂಗ್ ಸರ್ ಸೇಮ್ ಅನ್ಸುತ್ತೆ.
ತಂದೆಯವರು ಕೂಡ ಬ್ಯಾಕ್ ಬೋನ್ ಆಗಿ ನಿಂತಿದ್ರು ಎಲ್ಲ ಕನಸುಗಳಿಗೆ.
ಜೊತೆಯಲ್ಲಿದ್ವಿ ಎಲ್ಲರೂ, it's a part of the industry ಅಲ್ವಾ. ಅವ್ರ first picture Kulla agent zero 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 hero ಆಗಿ ಮಾಡಿದ ಸಿನಿಮಾ ಎಲ್ಲ ಈಶ್ವರಿ ಪ್ರೊಡಕ್ಷನ್ಸೇ ಡಿಸ್ಟ್ರಿಬ್ಯೂಟರ್ಸ್. ಮೈನ್ ಪಾರ್ಟ್ ಫಾದರ್ಗೆ ಅವ್ರಿಗೆ ತುಂಬ ಒಡನಾಟ ಇತ್ತು. ಬಹುಶಃ ಆಮೇಲೆ ಹಂಗೆ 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 ಶಿಫ್ಟ್ ಆಗಿ ಓಡಾಡ್ಕೊಂಡು ಇದ್ದಿದ್ದ ದಿವಸಗಳು ಗೊತ್ತಲ್ಲ ಅದು. ಬಟ್ ಎಲ್ಲೇ ಆದರೂ ಕೂಡ ಪ್ರೀತಿ ಅಂತೂ ಕಡಿಮೆ ಆಗಿಲ್ಲ ನಮಗೆ ಅವ್ರಿಗೆ. ಅಂದರೆ ಅದು ಯಾವಾಗ ನೋಡಿದ್ರೆ ಅಷ್ಟೇ, ಅವರು ಇವ್ನ ಹೆಂಗೆ ಮಾತಾಡ್ಸೋದು ನನ್ನ ಹಂಗೆ ಮಾತಾಡ್ಸೋದು ಅವರು. ಅಂದರೆ ನಾನು ಬೆಳೆದಿದ್ದು ಹಂಗೆ, ನಂದೊಂದು ಭಾಗ ನನ್ನ ದೇಹದಲ್ಲಿ ಇವರೆಲ್ಲ ಎಲ್ಲೋ ಒಂದು ಭಾಗ ಅಂಟ್ಕೊಂಡಿದ್ದಾರೆ, ತುಂಬ ಜನ ಅಂಟ್ಕೊಂಡಿದ್ದಾರೆ ಆ ಥರ. ಅದರಲ್ಲಿ ಇವರು ಒಂದು ಭಾಗ ಅವರು.
ಅದೇ ಸರ್, ನಿಮ್ಮ ಮತ್ತು ಅವರ ಸ್ಟ್ರಗಲಿಂಗ್ ಮತ್ತು ಸಕ್ಸಸ್ ಎಲ್ಲ ಸೇಮ್. ಯಾಕಂದ್ರೆ ಒಂದ್ಸಲ ಸೋಲುವುದು ಗೆಲುವನ್ನು ಅಷ್ಟೇ ಈಸಿಯಾಗಿ ಸ್ವೀಕರಿಸ್ತೀರಾ, ಅಷ್ಟೇ ಯಶಸ್ಸು ಹಂಗೆ ಸೋಲು ಅದನ್ನ ಸ್ವೀಕರಿಸಿ
ಸೌಮ್ಯತೆ ಜಾಸ್ತಿ ಇದೆ
ಸೋಲು ನೀವು ಹೇಳೋದು, ಸೋಲು ನಾವು ಹೇಳೋದೇ ಇಲ್ಲ, ನೀವೇ ಸೋಲು ಸೋಲು ಅಂತ ಹೇಳ್ತೀರಾ ಪಾಪ.
ಎದ್ ನಿಲ್ಲೋದು
ಹೇಳಿ ಹೇಳಿ ಕುಗ್ಗಿಸ್ಬಿಡ್ತೀರಾ ಮನುಷ್ಯರನ್ನ.
ಹಾಗಲ್ಲ ಸರ್. ಒಂದು ಸ್ಟ್ರಗಲಿಂಗ್
ಸೋಲಲ್ಲ, ದುಡ್ಡಿಂದ ಸೋಲ್ನ ಲೆಕ್ಕ ಹಾಕ್ಲೇಬೇಡಿ ಯಾವತ್ತು. ಮನುಷ್ಯ ಸಾಯೋವರೆಗೂ ಸಿನಿಮಾ ಮಾಡ್ತಾನೆ ಇರ್ತೀವಿ ನಾವೆಲ್ಲ ಅಲ್ವಾ?
ಸಿನಿಮಾ ಪ್ರೀತಿ,
ಇವ್ರಿಬ್ ಇವ್ರಿಬ್ಬರಿಗೂ ಒಂದು ಒಂದೇ ಒಂದು ಏನು ಅಂದ್ರೆ,
ಹಾ, ಹೋಗುತ್ತೆ ಬರುತ್ತೆ.
ಸರ್. ಅವರ ಕಡೆ ದಿನಗಳಲ್ಲಿ ಅವ್ರು
ಇಬ್ರು ಪ್ರೀತಿಸೋದು ಸಿನಿಮಾ.
ಸಿನಿಮಾ.
ಇನ್ನೂ ಇಪ್ಪತ್ತೈದು ಸಿನಿಮಾ ಮಾಡ್ಬೇಕು ಅಂತ ಕನಸು ಕಂಡಿದ್ರಂತೆ.
ಇವ್ರಿಬ್ಬರಿಗೂ ಸಿನಿಮಾ, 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 ಸಿನಿಮಾ ಬಿಟ್ಟು ಬೇರೆ ಇಲ್ಲ.
ಇದ್ರ ಬಗ್ಗೆ ನಿಮ್ ಜೊತೆ ಏನಾದ್ರು ಹೇಳ್ಕೊಂಡಿದ್ರ ಸರ್?
ಇಲ್ಲ, ನನ್ನ ಹತ್ರ ಅವರು ತುಂಬ ರಸಿಕಾ ಸಿನಿಮಾ ಆದಮೇಲೆ ನನಗೆ ಅವ್ರು ಜಾಸ್ತಿ ಒಡನಾಟ ಇರಲಿಲ್ಲ. ಡೈರೆಕ್ಷನ್ ಮಾಡ್ರ ನನ್ನ ಇಟ್ಕೊಂಡು ಒಂದು ಸಿನಿಮಾ. ಅವರು ಪರದೆಯಿಂದ ರಸಿಕ ಅವರು, ನಾನು ಪರದೆ ಮೇಲೆ ರಸಿಕ ಅವರು. ಅಲ್ಲ, ಕೆಲವು ನಿಜ ಹೇಳೋಣ ಇವತ್ತಾದ್ರು.
ಬಟ್ ನಮಗ್ ನೀವು ರಸಿಕ ಸರ್.
ಅಲ್ಲ, ನಿಮ್ ಕನ್ಸಲ್ಲಿ ನಾನು ಬರ್ತೀನಿ, ಇರ್ಲಿ
ಬಹಳ ಜನ ಕನ್ಸಲ್ ಬರೋರು.
ಇರ್ಲಿ. ಒಬ್ಬ ವ್ಯಕ್ತಿ ನೋಡಿ, Dwarakish ಅಂದ ತಕ್ಷಣ ನಗು ಉಟ್ಕೊಳ್ಳುತ್ತೆ. Is a very good comedian, ನಗ್ಸಿದ್ದಾರೆ ಎಲ್ಲಾರನ್ನು. ಅವರು ಆರಾಮಾಗಿ ಹೊರಟಿದ್ದಾರೆ ಇವಾಗ. Let us all send him peaceful ಅಷ್ಟೇ. That is what I wish. Let his journey be peaceful and rest in peace. ಅವರು ಅವ್ರು ಯಾವಾಗಲೂ ನಗ್ನಾಗ್ತಾರೆ. ಕೊನೆ ಗಳಿಗೆಯಲ್ಲೂ ಕೂಡ ನೀವೆಲ್ಲ ಏನು ಸೋಲು ಸೋಲು ಅಂತಾರೆ, ಅವ್ರು ಸೋತೆ ಅಂತ ಯಾವತ್ತೂ ಕುಗ್ಗಿರ್ಲಿಲ್ಲ ಅಲ್ವಾ? ಯಾವತ್ತು ಕುಗ್ಗಿ ಏನು ಬೀದಿಗೆ ಏನು ಬರಲಿಲ್ಲ ಅವ್ರು. ಅವ್ರ ಆಟಕ್ಕೆ ಸಿನಿಮಾ ಹೆಂಗಿದ್ರು ಎಷ್ಟೇ ಇದ್ರು ಅಷ್ಟಲ್ಲಿ ಸಿನಿಮಾ ಮಾಡಬೇಕು ಅಂತ ಇದ್ದವ್ರು ಅವ್ರು ಯಾವಾಗಲೂ. ಅದನ್ನ ನೆನಪಾಗಿ ಇಟ್ಕೊಳ್ಳಿ ಯಾವತ್ತು. ಮನುಷ್ಯನ ಸೋತೆ ನೀನು ಸೋತೆ ನೀನು ಅಂತ ಕುಗ್ಗಿಸ್ಬೇಡಿ ಎಲ್ಲರೂ. ಗೆಲ್ತೀರ ನೀವು ಅಂತ ಹೇಳಕ್ ಸ್ಟಾರ್ಟ್ ಮಾಡಿ.
ಅಲ್ವಾ?
ಗೆದ್ದಿದ್ದೀರಾ ಸರ್ ಇಬ್ರು.
ಹಾ, ಗೆಲ್ತೀರಾ ನೀವಂತೇಳಿ, ಗೆಲ್ತೀರಾ ನೀವಂತೇಳಿ ಅಷ್ಟೇ ತಾನೆ.
ಛಲ.
Let him win. Why do you put him down ಒಂದು ಅಲ್ವಾ? Let him win ಅಷ್ಟೇ. ನನಗಂತೂ ನೀವು ಸ- ಪ್ರತಿ ಸಾರಿ ಸೋಲು ಅಂದ್ರೆ ನನಗೆ ಅರ್ಥನೇ ಆಗಲ್ಲ. ನಿಮ್ಮಪ್ಪ ಸೋತಿಲ್ಲ, ನಡೆಯಲ್ಲ.
ದಾರಿ ದಾರಿ ಹಾಗೆ ದಾರಿ ಸ್ವಲ್ಪ.